ಆಯ್ತಲ್ವ, ಬಾನಿ ಮನೆಗೆ ಬಾನಿ, ಆ ಕಡೆ ಕಡೆ ಎಲ್ಲಿ ಹೋಗಕ್ ಹೋಗ್ಬೇಡ. ಸುನಿತಾನ ಜೀವನದಾಗ ಹಿಂಗ್ಯಾಕಾಗತೈತಿ? ಎಷ್ಟು ಸಲ ಬುದ್ಧಿ ಹೇಳಿದ್ರು ಹ್ಞೂ ಅಂತಾನು, ಮತ್ತ ಅವನ ಕೈ ಅವ ಬಿಡಂಗ ಇಲ್ಲ. ಇವತ್ತು ಬರ್ಲಿ, ಎರಡರಾಗ ಒಂದ ನಿರ್ಧಾರ ಆಗಾಕ ಬೇಕ. ಸುಮ್ಮಿದ್ದಂಗ ಹೆಚ್ಚು ನಡ್ಸ್ಯ ನಾವು.
ರೀ, ಯಾರ್ ಜೋಡಿ ಮಾತಾಡ್ತೀರಿ ಫೋನ್ಯಾಗ?
ಇನ್ನಾರ ಜೋಡಿ ಮಾತಾಡ್ಲಿ? ಸುನಿತಾ ಗಂಡನ್ ಜೋಡಿ ಜಗಳಾಡಿ ಬರಾಕ್ತಾಳತ್ತ.
ಸುನಿತಾ ಮತ್ತ ಗಂಡನ ಜೋಡಿ ಜಗಳ ಮಾಡ್ಯಾಳತ್ರಿ?
ಇಲ್ಲೇ ಬಸ್ ಸ್ಟ್ಯಾಂಡಿನಾಗ ಬಂದಾಳ.
ಅಲ್ರಿ, ಅವ್ರ ಗಂಡ ಹೆಂಡತಿಗೆ ಹೊಂದಾಣಿಕಾರ ಐತೋ ಇಲ್ಲೋ ಅನ್ಸಾತೈತಿ ನನಗ.
ಎಲ್ಲಿ ಹೊಂದಾಣಿಕೆ ಇರ್ತೈತಿ? ದುಡಿಯಾವಲ್ಲ, ದುಃಖ ಬಡಿಯಾವಲ್ಲ, ಯಾವತ್ತು ನೋಡಿದ್ರು ಚೈನಿ ಮಾಡ್ಕೊ ತಿರ್ಗ್ಯಾಡವ. ಮತ್ ಹೆಂಗ್ ನಡಿತೈತಿ?
ನೀವ್ ಮೊದಲ ಕೊಡಾಗ ರೀತಿ ರಿವಾಜ ಎಲ್ಲಾ ತಿಳ್ಕೊಂಡ್ ಕೊಡ್ಬೇಕಲ್ಲ. ಬಾಜು ಬಾಜು ಒಂದ್ ನಾಕ್ ಮಂದಿನ ಕೇಳ್ಬೇಕು, ಕೊಡ್ಬೇಕು. ಕೊಡದಂದ್ರ ಹಂಗ ದಡಗ್ನ ಕೊಟ್ಟ ಬಿಡುದನ್ರಿ?
ಇಲ್ಲ, ನಾ ಒಬ್ಬ ಕೊಟ್ಟನೇನ? ನೀನು ಇದ್ದಿದ್ದಿಲ್ಲ. ಏ ಚಲೋದನ್ರಿ ಹುಡುಗ, ನೋಡಕ್ ಚಂದದನ್ರಿ, ಏ ಚಲೋ ಅಕ್ಕತ್ ಇಬ್ಬರದು ವರ ಜೋಡಿ ಚಂದ ಐತತಿ ಹೇಳ್ದಕ್ಕೆ ನಿನ್ನ ಹೌದಲ್ಲೋ?
ಅಲ್ರಿ, ಈಗ ಜಗಳ ಬರಾಟ್ಲೆ ನನ್ನ ಜಗಳದಾಗ ತಗೊಳತಿರ್ಲೆ. ಅಲ್ರಿ, ಈಗ ಸುನಿತಾ ಬರ್ತಾಳ, ಮನ್ಯಾಗ ಇಟ್ಕೋತೀರಿ. ಹಿಂದಿಲ್ ನಾಳೆ ಮಾತಾಕಿ ಗಂಡ ಕರ್ಯಾಕ ಬರಾವಲ್ಲ, ಆಗ ಕಳ್ಸಬೇಕಲ್ಲ ನಾವ. ಅದ್ನೇನ್ ಮಾಡ್ತೀರಿ? ಹಗ್ಗ ಗುಡ್ಡಕ್ಕ ಹಗ್ಗ ಹಾಕುದ್ ಬ್ಯಾಡ. ಈಗ ಬಸ್ ಸ್ಟ್ಯಾಂಡ್ ದಾಗ ಬಂದ್ ಇಳ್ದಾಳತ್ತೀರಿ, ನೀವ ಬಸ್ ಸ್ಟ್ಯಾಂಡ್ ತನ ಹೋಗ್ರಿ, ಹೋಗಿ ಅತ್ತ ಗಂಡನ ಮನಿ ಕಳ್ಸಿ ಬರೋಗ್ರಿ, ಬುದ್ಧಿವಾದ ಹೇಳಿ.
ಏನ್ ಮಾತಾಡಕತ್ತೀನಿ? ಮನಸ್ಸಿಗೆ ನೋವಾಗಿ ತವ್ರ ಮನಿ ಐತೆ ಅಂತ ಹೇಳಿ ತನ್ನ ಇರಲಿರೋ ದುಃಖ ಹೇಳ್ಕೋಬೇಕಂತೇಳಿ ಬರಾಕತ್ತಾಳ. ಈಗ ನಡು ದಾರ್ಯಾಗ ಹೋಗಿ ನೀ ಬರಬೇಡ ಆ ಕಡೆ ಹೋಗಂದ್ರ ಆಕಿ ಮನಸ್ಸಿಗೆ ನೋವು ಆಗಂಗಿಲ್ಲನ? ಬರ್ಲಿಕ್ಕಿ ಒಂದ್ 4 ದಿವಸ ಇಲ್ಲಿ ಇರ್ಲಿ, ಆಮೇಲೆ ಅವ್ನ್ ಬಾಡ್ಯಾಕ ಕರಿಯಾಕ ಬರ್ಲಿ, ಅವಾಗ ಬುದ್ಧಿ ಹೇಳಿ ಕಳಿಸುನು.
ಅಲ್ರಿ, ಅಟ್ಕ ಇಟ್ಕ ಎದಕ್ ಬಾ ಬಾ ಅತ್ತೀರಿ? ಏನ್ರ ಒಂದಿಟ್ ಜಗಳ ಜಗಳ ಆಡದಿವ್ ಅಣ್ಣ ಅಂದ್ರಪ್ನ ಫೋನ್ ಹಚ್ತಾಳು, ಹಾ ಆದ್ರ ಆತಾಳ್ವ ಬಾ ತವ್ರ ಮನಿಗೆ ಐತಿರಿ. ಮೊದಲ ನಿಮ್ ತಪ್ಪೈತಿ. ಕೊಟ್ಟ ಹೆಣ್ಣ ಕುಲದ ಹೊರಗಂದಂಗ ಕೊಟ್ಟಿರ್ತೀವಿ ಬಗೆ ಹರಿತ. ಆ ಗಂಡ ಹೆಂಡತಿ ಯಾರ್ ಜಗಳ ಆಡಂಗಿಲ್ರಿ? ಬಾಳೆದಾಗರ ಜಗಳ ಬರ್ತೈತೆ, ಕೊಡ್ತೋಗಳ್ದಾಗರ ಜಗಳ ಬರ್ತೈತೆ, ಹೊಲ ಮನ್ಯಾಗರ ಜಗಳ ಬರ್ತೈತೆ, ಎಲ್ಲಾದ್ರಾಗ ಜಗಳ ಇರುದ. ಊಟ ಮನ್ಕೋತಾನ ಗಂಡ ಹೆಂಡತಿ ಜಗಳ ಗಂಧ ತೀಡಿದಂಗತ್ತ. ಅದನ್ನೇನ ಯೋಚನೆ ಮಾಡತ್ತೀರಿ ನೀವ? ಬಾಳ್ ತಲ್ಯಾಗ ತಗೊಂಡ್ ಕುಂದ್ರಬೇಡ್ರಿ.
ಅಂದ್ರ ನಿನ್ನ ಮಾತಿನ ಅರ್ಥ ಒಟ್ಟು ನಮ್ಮ ತಂಗೋಳಿ ಮನೆಗೆ ಬರಬಾರ್ದ ಅನ್ನೋ ಉದ್ದೇಶಕ್ಕಾಗಿ ಮಾತಾಡಕತ್ತೇನ? ಅವ್ರು ಬಂದ್ರೆ ನಿನಗೆ ಅವಗಾಡಕಾರು, ಅಡಿಗೆ ಮಾಡಿ ಹಾಕೋದಕತ್ತಿ ಅನ್ನೋ ಉದ್ದೇಶ ಇಟ್ಕೊಂಡ ಆಕಿನ ಆ ಕಡೆ ಕಳಸ್, ಆಕಿನ ಆ ಕಡೆ ಕಳಸ್. ಏಯ್, ಅವ್ರು ಹುಟ್ಟಿ ಬೆಳೆದ ಮನಿ ಐತಿದ, ಏನಾರೇ ಮಾತಾಡ್ತಿಲ್ಲ, 4 ದಿವಸ ಬರ್ಲಿಲ್ಲ.
ಅಲ್ರಿ, ಬರಾಕ ಬ್ಯಾಡ ಅಂದಿಲ್ಲ. ಗಂಡ ಹೆಂಡತಿ ನಗು ನಗುತ್ತಾ ಬರ್ಲಿ, ಏನಾರ ಹಬ್ಬ ತಿಥಿ ಇದ್ದಾಗ ಬರ್ಲೆ, ಅದಕ್ ಯಾರ್ ಬ್ಯಾಡ ಅಂದಾರು? ನಾವ್ ಹೇಳುದ ನಿನಗ್ ಒಟ್ಟ ಅರ್ಥನ ಆಗ್ವಾದ್ರಿ. ಆಜು ಬಾಜು ಓಣ್ಯಾನ್ ಮಂದಿ ಏನ್ ಮಾತಾಡ್ತಾರ ಗೊತ್ತೈತೇನು? ಹೆಣ್ಮಕ್ಳ ಕಿವಿಗ್ ಬೀಳ್ತಾವ್, ನಿಮ್ಗ ಕಿವಿಗ್ ಬೀಳಂಗಿಲ್ಲ. ಏನ್ ಅಂತಾರಂದ್ರ, ಸುಣಿತಾವ ಗಂಡನ್ ಜೋಡಿ ಜಗಳಾಡಿ ಮತ್ತ ತವ್ರ ಮನ್ಯಾಗ ಬಂದ್ ಕೂತಾಳ, ಮನ್ಯಾರ ಹೋಗೇತಿ ಮತ್ತ್ಯಾಕ ಬಂದತೇವ, ಗಂಡನ್ ಜೋಡಿ ಬಾಳ್ಯಾರ ಮಾಡ್ತತೇವ ಇಲ್ಲೋ ಚಿಕ್ಕಂಗ ಮಾತಾಡ್ತಾರ. ನನ್ ಮನ್ಸಿಗೆ ನೋವಾಗಂಗಿಲ್ಲನ್ರಿ. ಅದಕ್ಕ ಜಗಳಾಡ್ಲಿ ಕಡ್ದಾಡ್ಲಿ ಬಡದಾಡ್ಲಿ ಆ ಗಂಡನ್ ಮನ್ಯಾಗ ಇರೋದ ಚಲೋ ಅತ್ತ ನಾ ಹೇಳಾಕತೇನಿ.
ಒಟ್ಟಿನ್ಯಾಗ ನಮ್ಮ ಅಕ್ಕಂಗ್ಯಾರ ಈ ಮನೆಗೆ ಬರಬಾರ್ದು, ನೀವು ಒಬ್ಬಾಕಿನ ಇರ್ಬೇಕನ್ನೋ ದುರಾಶೆ ಇಟ್ಕೊಂಡ ಮಾತಾಡಕತ್ತಿದೀನಿ. ಆಕಿಗೆ ಬಂದ ಕಷ್ಟ ನಿನಗ್ ಬಂದಿಲ್ಲ.
ನಾ ಎಲ್ಲಿ ಹಂಗ ಮಾತಾಡತೆ? ನಾ ಎಲ್ಲಿ ಹಂಗ ಮಾತಾಡತೇನ್ರಿ? ನೀವ್ ಮನ್ಸಿಗೆ ಏನೇನ್ ತಿಳ್ಕೊತೀರಿ ತಿಳ್ಕೊಂಡ್ ನನಗ್ ಮಾತಾಡ್ತೀರಿ.
ನೀ ಹೇಳೋ ಉದ್ದೇಶನ ಹಂಗ ಆಕತಿ.
ನಂದ ಅಂತದ್ ಮನಸ್ಸನ ಇಲ್ರಿ. ಮಂದಿದ್ರ ಮನಿ ತುಂಬಿದಂಗ ಇರ್ತೈತಿ, ಮಂದಿ ಬರ್ಲತನ್ನ. ಆದ್ರ ಜಗಳ ಕದನ ಮಾಡಿ ಬರುದ್ ಬ್ಯಾಡತನ್ನ.
ಅದಕ್ಕ ಅಕ್ಕಿ ಮನ್ಯಾಗ ಚಲೋ ಇದ್ರ ಅಕ್ಕಿ ಅಕ್ಕಿ ಮನೆಗೆ ಬರ್ತಾಳು, ಜಗಳ ಹತ್ತಿದಾಗ ಬರ್ಬೇಕಲ್ಲ, ಜಗಳ ಇಲ್ದ ಹಂಗ ಬರ್ತಾರನ?
ವರ್ಷದಾಗ ಏಸರ ಬರ್ತಾಳ ಜಗಳಾಡಿ.
ಅಕ್ಕಿ ಗಂಡ ಸುದ್ದಿ ಇದ್ದಾರೆ ಅಕ್ಕ್ಯಾಕ ಬರ್ತೀಳ?
ಆಕಿ ಗಂಡಗ ಬುದ್ಧಿವಾದ ಹೇಳಂಗಿಲ್ಲ ನೀವ.
ಹೇಳಿ ಹೇಳಿ ಸಾಕಾಗೈತಿ, ಇನ್ನು ಬರ್ಲಿ ಅವ ಇಲ್ಲಿ ಬರ್ತಕ.
ಹೇಳಿ ಸಾಕಾಗೈತಿ. ನೀವರ ಏನ್ ಮಾಡ್ತೀರಿ? ಮೊದಲ ಗಂಡನ ಜೋಡಿ ಹೆಂಗಿರ್ಬೇಕು ಹೆಂಗಿಲ್ಲ ಆಕಿ ತಿಳ್ಕೊಬೇಕ, ತಿಳ್ಕೊಂಡ್ ಬಾಳೆ ಮಾಡ್ಬೇಕ.
ಹಾ, ನಿನ್ನ ಬಾಳೆ ಸುದ್ದ ಐತ್ಲ್ಯಾ, ಮಾತಾಡಕ್ಕೇನ್ ಹೋಗಿದ್ದು?
ಹಾ, ನಾನು ಹೋಗ್ಕನ್ ಬಿಡ್ರಿ,
ಗೂಳಿ ಬಿತ್ತಂದ್ರ ಆಳಿಗೊಂದು ಕಲ್ಲು ಉಗಿತಾರತ್ತ, ಹಂಗಾಗೈತಿ ಆಕಿ ಜೀವನ.
ಹೋಗ್ಕನ್ ಬಿಡ್ರಿ. ನಾನು ಬ್ಯಾಸರಾಗಿನಿ ಅಂದ್ರ
ಹೋಗಲ್ಲ, ನಿನಗೂ ಜೀವನ ಬ್ಯಾಸರ ಆಗಿತ್ತಂದ್ರ ಹೋಗ.
ಕಳಿಸಿ ಬಿಡ್ರಿ. ಮತ್ತ್ಯಾಕ ನನ್ ಮ್ಯಾಲ ಮುರ್ಕೊಂಡ್ ಬೀಳ್ತೀರಿ? ಅಕ್ಕ ತಂಗ್ಯಾರ ನೆನಪ್ ತೆಗ್ಯಾಂಟ್ಲೆ ನನ್ ಮ್ಯಾಲ ಸಿಟಿಗ್ ಬರ್ತೀರಿ.
ನಮ್ಮ ತಂಗಿ ಬಾಳೆ ಸುದ್ದ ಆಗುತ್ತಕ ಆಕಿ ಇಲ್ಲೇ ಇರ್ತಾಳ, ಅಲ್ಲಿ ತನ ನೀ ಬಾಯಿ ಮುಚ್ಕೊಂಡು ಗಪ್ಪ ಇರ್ಬೇಕ.
ಅಣ್ಣ.
ಸುಂಟವ ಈಗ ಬಂದೇನ ಬಾ. ಮಕ ಏನ್ ನೋಡ್ತಿ, ನೀರ್ ತರ ಹೋಗ.
ಮತ್ ಮಾತಾಡ್ಬೇಡ, ಬಾಯಿ ಮುಚ್ಕೊಂಡ್ ಕುಂದ್ರ ಅಂದ್ರ ಕೂತನ್ನೆ.
ನೀರ್ ತರಬೇಡ ಅಂತ ಹೇಳಿ ನಾನು ಹೋಗ.
ತರ್ತನ್ ನೋಡ್ರಿ.
ಬಾ ತಂಗಿ, ಬಾರವ್ವ.
ಅಣ್ಣ, ನೀ ಬ್ಯಾಡ್ ಬ್ಯಾಡ್ ಅಂದ್ರು ನನ್ ಕಳ್ಸಿದಿ, ಮತ್ತ ಅವ್ನ್ ಕುಡಿದ್ ಬಡದ್ ನನ್ ಹೊರಗ್ ಹಾಕ್ಯಾನ ಅಣ್ಣ.
ಅಳಿಬೇಡ, ಹಾ ಅಳಿಬೇಡ, ಸಮಾಧಾನ ಮಾಡ್ಕೋ. ಹಾ, ಮತ್ತ ಹಂಗ ಬಿಡಿಯಾಕೈತನ ನಾವು.
ಬಾಳ್ ಜೀವ ಆಗ್ತೇನೆ ಅಣ್ಣ. ನಾ ಅಂದ್ರ ಒಟ್ಟ ಸೇರವಲ್ಲ ಅವ. ದುಡ್ಯಾಕ್ ಹೋಗಂಗಿಲ್ಲ ಏನಿಲ್ಲ, ಮೂರ್ ಹೊತ್ತು ಕುಡಿತಾನು, ಎರಡ್ ಹೊತ್ತು ಊಟ ಮಾಡ್ತಾನ ಅಣ್ಣ.
ಅಳಿಬೇಡ ತಿಳಾಕತ್ತೀನಿ ನೋಡ, ಬರ್ಲಿ ಅವ. ಇಲ್ಲಿ ಬರ್ತಕ ನಿನ್ನ ಕಳ್ಸಂಗ ಇಲ್ಲ. ಏನ್ ಹೇಳ್ತೀನ ಅಲ್ಲಿ ತಲೆಯಾಗಿನ ತೆಗೆದು ಹಾಕಿ ಬಿಡ. ಗುಣದಾಗ ಚಲೋದಾನು, ರೂಪದಾಗ ಚಂದದಾನ, ಇಬ್ರು ವಾರ್ಗಿ ಹಾಕಿರಿ ಅಂತೇಳಿ ಮದ್ವಿ ಮಾಡಿ ಕೊಟ್ಟ ನಾವ ಹಳ್ಳಕ್ ಬಿದ್ದಂಗಾಗೈತಿ. ನೀರ್ ತಗೊಂಬಂದೇನ?
ನೀರ್ ತರು ತರಾನು ಸಮಾಧಾನ ಇಲ್ಲ. ಹಿಡಿಯವ ಕುಡಿ.
ಅಣ್ಣ, ವೈನಿ ನೀರ ತಂದಿಲ್ಲ, ಬರೇ ಚರ್ಗಿ ತಂದಾಳ ನೋಡಲ್ಲಣ್ಣ.
ನನಗ್ ಗೊತ್ತಿತ್ತ, ನಿಂದು ಗೊತ್ತಿತ್ತ ನನಗ. ನಮ್ಮ ಅತ್ತಂಗ್ಯಾರ ನೋಡಿದ್ರ ಕೆಂಡ ಕಾರ್ತಿ ಅನ್ನೋದು ಗೊತ್ತಿತ್ತ. ಏನೋ ಬ್ಯಾಸತ್ ಮನೆಗೆ ಬಂದಾಳ, ಈಗ ನೋಡು ಖಾಲಿ ಚರ್ಗಿ ತಂದಾಳ. ಇದನ್ನ ಯಾಕೆ ತಂದೆ? ಅಲ್ಲೇ ಕುಂಡ್ರಬೇಕಲ್ಲ.
ತರ್ ಇಟ್ಟು ಬರ್ತೇನೆ ಒಳಗ್ ಬೇಡಾದ್ರ.
ಏನೋ ತುಂಬಿ ಬಂದೈತಿ ನಿನಗ ಮಾಪ, ಅದಕ್ಕಾಗಿ ಹಿಂಗ ಹಾರಾಡಕತ್ತದಿ. ಹಿಡಿ.
ನಂದೇನ ಮಾಪ್ ತುಂಬಿ ಬಂದಿಲ್ರಿ, ನಿಮ್ಮ ತಂಗಿದ ಮಾಪ್ ತುಂಬಿ ಬಂದೈತಿ. ಗಂಡನ ಜೋಡಿ ಜಗಳ ಮಾಡಿ ಬಂದ್ ಕೂತ ತವ್ರ ಮನ್ಯಾಗ ಎಷ್ಟ್ ದಿವ್ಸ ಇಟ್ಕೊಂಡ್ ಕುಂತ್ರ ಅಂದದಿ. ಊರ್ ಜನರೆಲ್ಲ ಚೀತು ಅಂತ ಉಗುಳ್ಬೇಕ ನಿಮ್ಗ. ಅವಾಗ ಕಳಿಸ್ತೇನ ಪೋಲ್ ಮೇಲೆ ಕಳ್ಸತ್ ಹೇಳತೇನೆ.
ಊರಾಗಿನ ಮಂದಿ ತೂಚಿಯ ತುಗ್ಯಾಕ ಆಕಿನ ತುಡುಗು ಮಾಡಿಲ್ಲ, ಸುಳ್ಳು ಹೇಳಿಲ್ಲ, ಹಾದ್ರ ಮಾಡಿಲ್ಲ. ಗಂಡನ್ ಜೋಡಿ ಜಗಳಾಡಿ ಬಂದಾಳ. ಅದನ್ನ ನೀ ಊರು ಬಿಶ್ ಹೇಳಕ್ ಹೋಗ್ಬೇಡ. ತೂ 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 ಅಂತ ಉಗಿತಾರತ್ತ. ಬಾಯಿ ಮುಚ್ಕೊಂಡ ಸೊಂಬಿರೋ ನೀ.
ಅಣ್ಣ ಬಂದ್ ಗುಪ್ನ ವೈನಿ ಚಾಲನ ಮಾಡ್ಬಿಟ್ಲು ಭಯಾಕ್. ನಾನು ನನ್ನ ಗಂಡನ ಚಲೋ ಇದ್ರ ನಾಯಕನ ಜಗಾಡ್ ಬಿಲ್ಲಿ ಬರ್ತಾನೋ ಬೇಡಣ್ಣ. ನನ್ನ ಸಂಬಂಧ ವೈನಿ ನೀನು ಜಗಾಡ್ ಬೇಡ, ನಾನ್ ನನ್ ಗಂಡ ಮನೆಗೆ ಹೋಗ್ಬಿಡ್ತೇನೆ.
ಈಗ ಸಮಾಧಾನ ಆತನ? ಈಗ ಸಮಾಧಾನ ಆತು? ಆ
ನಾ ಹಂಗ ಹೇಳತಿಲ್ರಿ.
ಮತ್ತೆ ಹೆಂಗ್ ಹೇಳಾಕ್ತೀರಿ?
ಎಟ್ ಸರೇ ಬರ್ದ ಜಗಳಾಡಿ ಜಗಳಾಡಿ ಅಲ್ವಾ ಸುನಿತಾವ್. ನಿನಗ್ ಕುಡಿಯಲ್ದವ್ರ ಯಾರ್ದಾರು ಜಗತ್ ತುಂಬಾ ಕುಡಿತೈತಿ. ಇಟ್ಟಿಟ್ ಹುಡುಗರ್ ಕುಡಿತಾವ್, ಗಂಡ ಕುಡಿತಾನ ಅಂತ ಹೇಳಿ ಜಗಳ ಮಾಡಿ ಮಾಡಿ ತವ್ರ ಮನೆಗೆ ಬಂದ್ರ ಮರ್ಯಾದೆ ಏನದ? ಆ ಏನೋ ಕಷ್ಟ ಇರ್ಲಿ ಸುಖ ಇರ್ಲಿ ಅಲ್ಲೇ ಗಂಡನ ಜೋಡಿ ಜೀವನ ಮಾಡುದವ. ಎಷ್ಟ್ ದಿವ್ಸ ಓಡಾಡಿ ಬರ್ತಿ ತವ್ರ ಮನೆಗೆ?
ಮಾತು ಸಾಕ. ಜಗಳಾಡ್ಕೋತ ಯಾವಾಗ ಊಟ ಮಾಡ್ಯಾಳೋ ಏನು ಉಪವಾಸ ಹಂಗ ಬಂದಾಳೋ ಯಾಂಬಲ್ಲ. ಊಟಕ್ಕೆ ಹಾಕಿ ಕೊಡ ಹೋಗ, ಬಂದ ಕೂತ್ತಳಪ್ಪ ಇಲ್ಲಿ ನಂದ ಇಲ್ಲಿ ಇಡ್ಲಿ ಅತ್ತ ಹೇಳ.
ನೀವ್ ಹೇಳ್ಬೇಕ್ರಲೇ.
ಏನತ್ತ?
ತಂಗಿ ಬರಾತಾಳ ಅಡ್ಗೆ ಮಾಡತ್ ಹೇಳಿ ನಾ ಅಡ್ಗಿನ ಮಾಡಿಲ್ಲ.
ಒಲಿ ಮುಂದೆ ಕುಂಡ್ರದಂದ್ರ ನಿನಗ ಆಗೇ ಬರಂಗಿಲ್ಲ, ಅದಕ್ಕ ಹಿಂಗ ಬಾಯ್ ಮಾಡ್ಯಾಡ್ತಿ.
ನನಗ ಆರಾಮಿಲ್ ಮಾರಯ್ಯ, ನಾವ್ ಅಲ್ಲಿ ಸನೇಕ್ ಹೋಗಂಗಿಲ್ಲ, ಅಡ್ಗಿ ಮಾಡಂಗಿಲ್ಲ. ನನಗ್ ಕ್ಯಾಟ್ ಉಗುಳ ನಗಡಿ ತಲಿ ಚಣ್ಣ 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 ಹೊಡ್ಯಾತೈತಿ ನನಗ. ಒಂದ್ ಗುಳ್ಗಿ ತಗೊಂಡ್ ಮನ್ಕೋತನ್ನ.
ಹೇಸ್ಕೊಂದು ಖುಷಿ ನೆವ ಅಂದಂಗ ಎಬ್ಬಿಸಿದಿಲ್ಲ ತಂಗಿ, ಬಿಡ ಆಕಿದ ಹಂಗೆ ಇರೋದು. ನೀ ಮೊದಲ್ ಮಕ ತಕ್ಕೋ, ಆ ಮಕ ತಕ್ಕೋ, ಒಂದ್ ಸಿಂಗಲ್ ಚಾ ಮಾಡ್ಕೊಂಡ್ ಕುಡಿ ನಡೀನಿ. ಆ ಈಕಿ ತಲ್ಯಾಗ ಹಾಕೋಬೇಡ ನೀ, ಹೋಗ್.
ಆಯ್ತಣ್ಣ.
ನಿನ್ನೆದ ಅನ್ನ ಸಾರ ಆಯ್ತ್ ನೋಡ್, ತಿತ್ತಳದ್ರ ಹಾಕಿ ಕೊಡೋಗ್ರಿ ಚಂಜಿನಾಗಿಂದ.
ನಿನ್ ಕೈಗೇನು ಮುಳ್ಳು ಮುರಿದಾವನ್ ಹೆಂಗ್ ಸೌದಲ್ಲೋ?
ನನಗ ಆಗುದಿಲ್ಲ, ಕೈ ಕಾಲೆಲ್ಲ ಬಳ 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 ಮಾಡತ್ತಾವು, ಕೆಟ್ಟ ತಲಿ ಹರಿದ್ ಬಿದ್ದಂಗ ಆಗತೈತಿ, ನನಗ ಆಗುದಿಲ್ಲ ಒಟ್ಟ.
ಹೆಣ್ಮಕ್ಳು ತವ್ರ ಮನಿಗ್ ಬಂದ್ರಂದ್ರ ನಿಮ್ಮಂತವ್ರಿಗಿದ ಮೈ ನುಸ್ತತಿ, ತಲಿ ನುಸ್ತತಿ, ಕೈ ಹರಿತಾವು. ಹೋಗ.
ನಾ ಮನ್ಯಾಗು ದಾರ, ನಾನು ತವ್ರ ಮನ್ಯಾಗು ದಾರ, ವೈನಿಗೊಳದಾರು, ಅಣ್ಣತಾಂಬರ್ದಾರು, ಎಲ್ಲಾ ದಾರ. ನಾ ಏನ್ ಒಂದ್ ದಿವ್ಸ ಜಗಳಾಡಿ ತವ್ರ ಮನ್ಯಾಗ ಹೋಗಿ ಪಟ್ ಅತ್ ನೀರ್ಗೆ ಬಡದ್ ಕೂತಿಲ್ಲ. ನನಗ್ ಮಾತಾಡಕ್ ಹೋಗ್ಬ್ಯಾಡ್ರಿ ನೀವು.
ಅವ್ರಿಗೆ ಬಂದ ಪರಿಸ್ಥಿತಿ ನಿನಗೆ ಬಂದಿಲ್ಲ ಅಂದಾಗ ನೀರಿಗೆ ಬಡದ ಪಡ್ಸಲ ಕೂತಿಲ್ಲ. ಚಂಡಿನ ಮೇಲೆ ಅಡ್ಡಿಟ್ಟಿನಿ ಅಂದ್ರ ತಾನ ನೆನಪಾಕಾವೆಲ್ಲ. ಹಾಗ ಕಸಬರ್ಗಿ ಹೋಗ.
ಇದನ್ನ ಯಾರಿಗಾರ ಕಲಿಸಿ.
ಮತ್ ನೀವ್ ಯಾಕ ಆ ಕಡೆ ಹೊಂಟ್ರಿ? ಹೋಗ್ರಲೇ ನೀವು ಊಟ ಮಾಡೋಗ್ರಿ. ನಿನ್ನಿದ ಅನ್ನ ಸಾರ ಐತಿ, ತಂಗಿನ ಕರ್ಕೊಂಡ್ ಉಣೋಗ. ಮತ್ತು ನನ್ ತಂಗಿ ಬಂದ್ರ ಊಟಕ್ ಹಾಕೋಲಿಲ್ಲ, ಇದನ್ ಮಾಡ್ಲಿಲ್ಲ ಅತ್ತಿರಿ. ಹೋಗ್ರಿ, ತಂಗಿ ಹೋಗ್ಯಾಳು, ಕರ್ಕೊಂಡ್ ಊಟ ಮಾಡೋಗ್. ನಾನ ಊಟ ಮಾಡಂಗಿಲ್ಲ ಏನಿಲ್ಲ, ಒಂದ್ ಕಪ್ ಚಾ ಮಾಡೋರ್ ಕುಡ್ದ ಗುಳ್ಗಿ ತಗೊಂಡ್ ಮನ್ಕೋತನ್.
ನಮ್ಮ ತಂಗಿಗೆ ನಿನ್ನಿದು ಉಣಿಸ್ತಿ?
ಹಾ.
ಏಯ್, ನಿನ್ನಿದ್ ಹೋದ ನಾಯಿಗೆರೆ ದನಕರೆ ಹಾಕ. ನಮ್ಮ ತಂಗಿ ಬಂದಳ, ನೀ ಇಂತ ಕೆಲಸ ಮಾಡ್ತೀನಿ ಗೊತ್ತಿದ್ದ ಖಾನಾವಳಿಗ್ ಹೋಗಿ ಉಪ್ಪಿಟ್ಟರೆ ಶಿರಾರೆ ತಗೊಂಡು ಬರ್ತಾನ.
ಅವ್ವ, ಖಾನಾವಳ್ಯಾಗ ಉಪ್ಪಿಟ್ಟ ಶಿರಾ ಇರಂಗಿಲ್ಲ, ಹೋಟೆಲ್ದಾಗ ಇರ್ತೈತಿ ಉಪ್ಪಿಟ್ಟ ಶಿರಾ. ಖಾನಾವಳ್ಯಾಗ ಚಿಕನ್ ಬಿರಿಯಾನಿ, ಕಬಾಬ್ ಬಿರಿಯಾನಿ, ಚಿಕನ್ 65, ಕೋಳಿ ಕಾಲ ಎಣ್ಣೆ ಹಾಕಿ ಕರ್ದಿರ್ತಾರ. ಹೆಂಗೋ ತಂಗಿ ನೆವ ಮಾಡಿ ಖಾನಾವಳಿಗಿ ಊಟ ಪಾರ್ಸಲ್ ತರಾಕ್ ಹೊಂಟಾರಿ, ಅದ್ರಾಗ ಇನ್ನೊಂದ್ ಊಟ ಸೇರಿಸಿ ತಗೊಂಡ್ ಬರ್ರಿ. ನನಗೂ ನಗಡಿ ಬಂದ್ ಬಾಯಿ ಹೊಲ್ಸಾಗೈತಿ, ನಾನು ತಿತ್ತನ್. ಹೋಗ್ರಿ ತರೋಗ್ರಿ.
ಒಳೆ ಬಗ್ಸ್ಯಾಳ ಬಸರಿದ್ದ ಹೆಣ್ಮಕ್ಳ ಹುಂಚಿನಕಾಯಿ, ಮಾವಿನಕಾಯಿ, ಪೇರುಕಾಯಿ, ಬಾರಿಕಾಯಿ ತಿಂದಾರಂಗ ಏನೇನ್ ಖಾನಾವಳಿಯಾಗ ಇರ್ತೈತಿ ಎಲ್ಲಾ ಹರಿತಾರ ಬಕ್ಷಿ. ತಿನ್ನಕ್ಕೆ ಮಗಳ, ತಿನ್ನಕ್ಕೆ.
ಅಯ್ಯ, ನನ್ ತವ್ರ ಮನ್ಯಾಗ ಇದ್ದಾಗ ವಾರಕ್ಕೊಮ್ಮೆ ಖಾನಾವಳಿ ಕರ್ಕೊಂಡ್ ಹೋಗಿದ್ ನಮ್ಮ ಅಣ್ಣ, ನಾ ಬೇಡಿದೆಲ್ಲಾ ಕೊಡಸ್ತಿದ್ದ. ಈ ಹಾಳ್ ಮನ್ಯಾಗ ಏನೈತಿ, ಬ್ಯಾಳಿ ಸಾರ ಜೋಳದ ರೊಟ್ಟಿ ಬಿಟ್ರ ಮತ್ತೊಂದ್ ಏನು ಗೊತ್ತ ಇಲ್ಲ.
ಆ ದುಡಿದ್ರ ಸಿಗ್ತೈತಿ ಬಾಯಿಗೆ, ದುಡಿಲಿಕ್ಕಂದ್ರ ಅದು ಸಿಗಂಗಿಲ್ಲ. ಹಾಗ ಹಾಗ ನಿನ್ ಹಾಗ.
ಇರ್ಲಿ ಹೋಗ, ತಂಗಿ ಹೆಸರ ಮೇಲೆ ನಾಯರ ತಿತ್ತನ್ ತಗೊಂಡ್ ಬರೋಕ್ ಹೋಗಿ ಬಂದ್ ಕೂತಾಳ ಮೂಲ ಆದ್ರ ಅಕ್ಯಾ ಬಕ್ಕಿನ್ ನನ್ಗ ಜಲಂಕ್ ಜೋಡ್ ಆದ್ರ ನೋಡ. ಎಡ್ಡು ದಾವ್ಕರ ಎಡ್ಡು ಏನು ವಾಗತ್ತಿಲ್ಲ ಅವ್ರ ಬಾಳೆದಾಗ ನಾಯಿ ಹುಚ್ಚಿ ಹೋಯ್ಲಿ ಯವ್ವ. ಏನ್ ಮೂಲ ಅದು ಯವ್ವ, ನನಗ ಇನ್ನ ಎಷ್ಟ್ ಸೇವಾ ಮಾಡ್ಬೇಕ್ ಯಾಂಬಲ್ಲ.
ಏ ಏ ಏನ್ ಹಂಗ ಓಡದ ಮಾಡಾಕತ್ತಿದ್ದಿಲ್ಲ ನಾನು ಬಿಟ್ಟು ಕೆರಿಂದ ಮೊದಲ ಕಾಲಾಗ ಸಹಿತ ಹಾಕೊಂಡಿಲ್ಲ. ಏನ್ ಹೆಂಗ್ಯಾಕ್ ಓಡಾಕ್ತಿದ್? ಏನ್ ಅಂತದಾಗೈತಿ ನಿನಗ?
ಬಿಟ್ಟು ಹೋಗುದು ಒಂದಾಗ ಗೊತ್ತಾಯ್ತ ನಿನಗ?
ಹಾ?
ನಮ್ ತಂಗಿನ ದನ ಬಡ್ದಂಗ್ ಬಡ್ದಾನತ್ತ, ಅವ್ನ ಕೈಗೆ ಹಾವ್ ಹರ್ಲಿ, ಚೋಲ್ ಕಡೀರಿ. ಏನಾರು ಬಡಿ ಬಡ್ದ ಹೆಚ್ಚ ಕಡಿಮೆ ಆಗಿದ್ರೆ ಏನ್ ಅವ್ನ ಹೆಣಕ್ ಹೊಯ್ಕೊಳ್ದತ್ತೇನ್ ಲಬ ಲಬ.
ಲೇ ಹೊಯ್ಕೊಳಕ್ ಹೋಗ್ಬೇಡ ನಿನ್ನ ಎಬ್ಡಿ ತಂದ್ ಕೆರಿಂದ. ಊರಾನ್ ಜನ ಏನ್ ಅಂದಿತ್ತು ಅಲ್ಲಿ ಓಣ್ಯಾಗ ಅದ್ ಹೊಂಟದೆ ಅಂದ್ರ ಏನ ಹೊಯ್ಕೊಳ್ದು ಅವ್ನ ಕೈ ಹಾವ್ ಕಡ್ಲಿ ಚೋಳ್ ಕಡ್ಲಿ ಅಂದ್ರ ಮಂದಿ ಏನಾರ ತಿಳ್ಕೊಂಡಾರು. ಮನುಷ್ಯ ಆದಿಂದ ಸಮಾಧಾನಲೆ ಸಣ್ಣ ಗುಂಡ್ಲೆ ಇರ್ಬೇಕು ಒಂದ್ ಇಟ್ಟಕಾಳ. ಒಟ್ಟ ಏನು ಓಡಾಕ್ ಹಚ್ಚಳಪ್ಪ ಒಂದ್ ಸಣ್ಣ ಒಟ್ಟ ಅವು ಹಾರಿದಾರ್ಗತೆ. ಬಾ ಸಾವಕಾಶ ಹೋಗುನು, ಎಲ್ಲಿ ಓಡಿ ಹೋಗ್ಕಳ ನಿಮ್ ತಂಗಿ?
ಮಾರಯ್ಯ, ನಮ್ಮ ತಂಗಿ ಏನಾರ ಜೀವಕ್ಕಾಗಿತ್ತಂದ್ರ ಆಕಿನ ಮೋತಿ ನೋಡ್ತಾಕ ನನಗ್ ಸಮಾಧಾನ ಇಲ್ಲ. ಹಾದ್ಯಾಗ ಬರಾಗ ನನಗ್ ಯಾರು ಇಲ್ಲ ದಿಕ್ಕಿಲ್ಲ ತಂದ್ ಊರ್ಲಿ ಇರ್ಲಿ ಹಾಕೊಂಡ್ರ ಏನ್ ಅವ್ನ ಹಣ ಮೆರ್ಸುದಾನ ಅಲ್ಲಿ? ನನಗ ಆಗುದಿಲ್ಲ ಮಾರಯ್ಯ, ಹೊಕ್ಕ ನಮ್ ತಂಗಿ.
ಹಾ ಸಮಾಧಾನ ಹೋಗುದು ಹೋಗುದೈತಿ, ಸಮಾಧಾನಲೆ ನಡಿ.
ಸಾವ್ಕಾಸ ನಡಿ ಮಾರ, ಸಾವ್ಕಾಸ ನಡಿ. ಹೇಳ ನಿನಗ ಬಡ್ಕೊಂಡ್ ಹೇಳಿ, ಓಡ್ಬ್ಯಾಡ, ಸಮಾಧಾನ್ಲೆ ನಡಿ ಅಂತ ಹೇಳ್ಕೇರಿಂದ ಕೇಳಿದೆ ನನ್ನ ಮಾತ. ಹೇಳ ಎದ್ದು ನೋಡ ಪಾಂಡ್ರಿ ಬಾಯಿಗಿತ್ತೆ ಹೋಗಿ ಪೆಟ್ಟದು ಹತ್ತನ.
ಅವ್ವ ಯವ್ವ ಅಯ್ಯೋ ನಿನ್ನ ಮಾರಿ ಮಣ್ಣಾಗ ಅಡಗಲಿ ಹಾದ್ಯಾಕ ಕಲ್ಲತ್ತೆ ಅಂತಂದ್ ಹೇಳಾಕ ಬಾಯಾಗ ಮುಳ್ಳು ಮರ್ದಿತ್ತಲ್ಲ ನಿನಗ.
ಏ ಹೇಳಕತ್ತೀನಿ ನಿನಗ, ಓಡ್ಬೇಡ, ಸಮಾಧಾನ್ಲೆ ನಡಿ, ನಿಮ್ ತಂಗಿ ಎಲ್ಲಿ ಓಡ್ ಹೋಗಂಗಿಲ್ಲ ಅಂತ ಹೇಳ್ಕೇರಿಂದ.
ಯಾ ನನ್ನ ಹಾತೇನ್ ಮಗ ಹೋಗ ಇತ್ತಾನೋ ಆಮೇಲೆ ಹಾದ್ಯಾಕ ಕಲ್ಲು ಇದ್ರ ಹೆಣ ಮೆರೀಲಿ ನಿನ್ನ.
ನನ್ನ ಕಾಲು ಮುರಿದಿ ಎಲ್ಲೇರಿ ಪೇಪರ್ಸ್ ತಂದ
ಅವ್ವ ಏ ನನಗ್ ಒಟ್ಟ ತಡ್ಕೊಳ್ದಾಗವತ್ ನಮ್ ತಂಗಿ ನೋಡ್ತಾನ ನಾ ಹೊಕ್ಕನ.
ಇರುವಲ್ದ ಕೋಪ, ಸಮಾಧಾನ್ಲೆ ನಡಿ, ಹಂಗ್ಯಾಕ್ ಓಡಾಕ್ ಹತ್ತಿದೆ ಏನಾಗ್ತದೆ?
ಏನ್ ಅಡ್ಡ ಬರಾಕತ್ತಿದ್ವು ನೀನ್ ಇತ್ತ ಬರ್ಲಿ.
ಈ ತರ ಸಲಾಗಿ ಸಾಕಾತಳ ನನಗೂ ಒಟ್ಟ.
ಯವ್ವ
ಹೇ ಸಾವ್ಕಾಸ ನಡಿ.
ತಂಗಿ ಸುನಿತಾ, ಯವ್ವ ಎಲ್ಲಿ ಕಾಣವತ್ತ ಯವ್ವ ನಮ್ ತಂಗಿ.
ಈಗ ಬಂದೆ ಯವ್ವ, ಎಲ್ಲ ಯವ್ವ ಈಗ ಬಂದೆ ಬಂದೇನ ಕಾಕ?
ಯವ್ವ ಯವ್ವ ಎಲ್ಲ ಮೂವತ್ತಿಗೆ ಬೆಂಕಿ ಹಚ್ಚ.
ಯವ್ವ ಯವ್ವ ಅವ್ವ ಇದ್ರ ಸುಟ್ಟು ಬರ್ಲಿ ಯವ್ವ, ಏನಾಗೈತೆ ಯಪ್ಪ ಇದಕ್ಕ? ತೆಲಿಗಿಲಿ ಕಟ್ಟತಾನ ಹೆಂಗ ಸಿದ್ಯಾಕ್ ಮಾಡತೈತಿ? ಯವ್ ಯಾವತ್ ಮಾತಾಡ್ಸತ್ತೇನೆ ಬರೀ ಹಾ ಹಾ ಮಾಡಿ ಒಳಗ ಹೊಡ್ತ ನುಗ್ಗಿಸ್ಕೊಡ್ತ ನಡ.
ಏ ಯವ್ವ ತಂಗಿ, ಆ ಹೆಂಗ್ ಸಾಕ್ ಖಬರ್ ಹಾರಿ ಬಿಟ್ಟೈತಿ. ಹಾದ್ಯಾಗ ಸಮಾಧಾನ್ಲೆ ನಡಿ ಅಂತ ಹೇಳಾಕತ್ತೇನಿ, ಒಟ್ಟು ದಣ್ಣ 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 ಓಡ್ಕೋತ ಬರಾಕತ್ಯಾಳ. ಹೇಳ್ತಿ ಹೇಳಿ ಹೇಳಿ ಸಾಕಾತ್ ನನಗೂ. ಒಟ್ಟು ಕಲ್ಲಿಗೆ ಎಡಿ ರಪ್ಪನ ಬಿತ್ತು ಸತ್ತ ಇನ್ನ ಎಲ್ಲ ಕೂಡಿ ಮತ್ ಎಬ್ಬಿಸ್ಕೊಂಡ್ ಕರ್ಕೊಂಬಂದ ಅಟ್ಟಾದ್ರೂ ಬಿಡುವಾಳ. ಒಂದು ಸೌಂಡ್ ಓಡೇ ಓಡಾಕ್ತಾಳ ನನ್ನ ತಂಗಿ ನನ್ನ ತಂಗಿ ಅಂತ ಹೇಳ್ಕರಿಂದ ತಂಗಿ ಅಲ್ಲಿ ಓಡಿ ಹೋಗ್ಕಳನು ಮನಿಗೆ ಬಂತಿರ್ತಾಳಲ್ಲ.
ಕಾಕ ಅದೆಲ್ಲ ಹೋಗ್ಲಿ ಬಿಡು, ಕೈಯಾಗ ಕೈ ಚೀಲ ಇಲ್ಲ ಏನಿಲ್ಲ, ಹಿಂಗ್ ಬಂದ್ರಿ ಏನ್ ತಗದ್ರ ಸಮಾಚಾರ?
ಸುನಿತಾನ ಗಂಡೇನೋ ಆಕಿನ ಬಡ್ದಾನತ್ಲ, ಅದಕ್ಕಾಗಿ ಆಕಿನ ಮಾತಾಡ್ಸಕ ಬಂದದೀವು.
ಅಲ್ಲ ಕಾಕ, ನಿನಗಾರ ಬುದ್ಧಿ ಐತೆ ಇಲ್ಲ? ಆ ಸುನಿತವನ್ ಗಂಡ ಬಡ್ದಾನು ಕರೆ ಐತಿ, ಯಾಕೆ ಜಗಳಾಡಿ ತವ್ರ ಮನ್ಯಾಗ ಬಂದ್ ಕೂತಾಳ, ಮಾತಾಡ್ಸಕ್ ಬಂದನೆ ಅಂದ್ರೆ ಇಲ್ಲಿ ಯಾರ್ ಸತ್ತಾರು, ಯಾರ್ನ್ ಮಾತಾಡ್ಸಕ್ ಬಂದ್ರ ನೀವು ಗಂಡ ಹೇತಿ? ಆ ನೋಡಾಕ್ ಬಂದೆ ಅನ್ಬೇಕಲ್ಲ, ಬಾಯ ಏನ ಬಾಯಾಗ ಗೂಟಾರ ಬಡ್ಕೋ, ಏನಪ್ಪ ಮಾತಾಡ್ತಾರ ಬಾದ ರೀತಿ ಏನಿದ?
ಅಲ್ವಾ ತಂಗಿ, ನನ್ ಹೆಂಡತಿ ಬೇಕಾದ್ಲು ನೀ ಬ್ಯಾಡಾದಿಲ್ಲ. ಅಲ್ಲ ಹಿರಿ ಮನುಷ್ಯರ ಅನ್ನೋದೊಂದಿಟ್ಟು ಕಿಮ್ಮತ್ತರೇ ಬ್ಯಾಡನ. ಏನವ್ವ ಏನ್ ಮಾತಾಡ್ತಿ, ನಿಂದು ಬಾಯ್ ಏನ್ ಬಾತಲ್ ಕುಣಿಯೋ ಅದ.
ಹೌದಪ್ಪ, ನನ್ನ ಬಾಯಿಗೆಲ್ಲಾರು ಬಚ್ಚಲ್ ಕುಣಿ ಬಚ್ಚಲ್ ಕುಣಿನ ಅಂತಾರ, ನೀ ಯಾಕೆ ಉಳ್ದಿದ್ದಿ ಅಂದ್ಲೆ ಅಂತ ಶಾಂತ ಮಾಡ್ಕೊಂಡಿಲ್ಲ ಮನಸ್ಸ. ಇರ್ಲಿ ಬಾ, ನೀ ಯಾಕೆ ಮೂಲ ಆಗಕ್ಕೆ ನನ್ ಹೆನಕ್ಕ ಎಲ್ಲಾ ಬಂದ್ ಬಂದ್ ಇಲ್ಲೇ ಹೋಗ್ತಾವ್, ಎಲ್ಲಾ ಬಂದ್ ಬಂದ್ ಇಲ್ಲೇ ಹೋಗ್ತಾವ್. ಏನ್ ಬುದ್ಧಿ ಧ್ಯಾನ ಇಲ್ಲ ನಿಮ್ ಮನ್ಯಾಗ ಊಟಾರ ಇರ್ತೈತೆ ಇಲ್ಲ? ದುಡ್ಯಾಂಗಿಲ್ಲ ನೀವ? ಅವ ಕುಡ್ಕೋತ ಅಡ್ಯಾಡ್ತಾನಂತ ದುಡ್ಯಾಂಗಿಲ್ಲ, ದುಃಖ ಬಡ್ಯಾಂಗಿಲ್ಲ ಅಂತ ನೀನು ದುಡಿಯಾಂಗಿಲ್ಲನ? ಎದಕ್ ಬರ್ತೀರಿ? ಆ ಎದಕ್ ಹೆಂಡ್ರನ್ನ ಕರ್ಕೊಂಡ್ ಕರ್ಕೊಂಡ್ ಬರ್ತೀರಿ 3 ದಿವ್ಸಗೊಮ್ಮೆ? ಅಲ್ಲೇ ನಿಮ್ ಮನ್ಯಾಗ ನೀವ್ ಬಿದ್ದಾಡ್ದಪ್ಪ, ಇನ್ನಾಬ್ರಿಗೆ ಬಂದ್ ಯಾಕೆ ತೊಂದ್ರೆ ಮಾಡುದು?
ಅಲ್ವಾ ತಂಗಿ, ಬಾಗಿಲಿಗೆ ಬಂದವ್ರಿಗೆ ಒಂದು ಚರಿಗೆ ನೀರ್ ಕೊಡುವಲ್ಲಿ ನನ್ನ ಹೆಂಡತಿ ಸಲುವಾಗಿ ನಾ ಓಡೋಡಿ ಬಂದ್ ಗಂಟ್ಲಾರೈತಿ. ಅಲ್ಲ ನೀರ್ ಕೊಡುದು ಬಿಟ್ಟು ಕೆರಿ ಸಿಕ್ಕಾತ ಬಾಯಿಗೆ ಬಂದಂಗ ಮಾತಾಡಕ್ ಹತ್ತಿದೆ ಅಂದ್ರ ನೀನು ಮಣ್ಗಂಡದಿವ ಹೆಣ್ಮಗಳೇನಾದ್ರಿ ಇಲ್ಲಿ.
ಹೋಗಪ್ಪ ಸಾಕ್, ಇನ್ನಟ್ ಬಾಯಿ ಒಣಗಿಸ್ಕೋಬೇಡ, ನೀರ್ ಕುಡಿಯಾಕ ಹೋಗಿ.
ಯವ್ವ ನಾವೇನ್ ಅಟೇನ ಕಬರ್ಗೆಟ್ಟ ಬಂದಿಲ್ಲ ಇಲ್ಲಿ, ನಾನ್ ಹೆಂಡತಿ ಸಲುವಾಗಿ ಸುಮ್ ಬೆನ್ನ ಹತ್ತಿ ಬಂದಾನಿ. ನಾವೇನೇನು ಕೂಳಿಗೆ ಟಿಕೆಟ್ ತಿಳಿದದ ಎನ್ನಗ?
ಹೇತಿ ಬಂದ್ರ ನೀ ಯಾಕೆ ಬರ್ಬೇಕು? ಆ ಹೋಗ, ಹೇತಿನು ದಾಳು, ಹೇತಿ ತಂಗಿನು ದಾಳು, ಚಾನು ಮಾಡಿರ್ಬೇಕು, ನೀರ್ನು ಕೊಡ್ತಾರು, ಹೋಗ ಕುಡಿಯೋಗ.
ತಂಗಿ, ಈಗ ಇಟ್ಟು ಮಾತಾಡಕ್ ಹತ್ತಿದಿ, ನಾಳೆ ಮುದೋಡಿಯಾಗಿ ಬಡಿಗೆದು ಹಿಡ್ಕೊಂಡ್ ಬಾಗಿಲ್ದಾಗ ಕೂತೆ ತಿಳಿ ಒಳಗೊಂದು ನಾಯಿನೂ ಬಿಡಂಗ್ ಕಾಣಂಗಿಲ್ಲ ನೀ ಬಹುಶಃ. ಆ ಏನು ಮಾತಾಡ್ತೀವ, ಏನ್ ಮಾತಾಡ್ತಿ, ಏನ್ ನಿನ್ನ ಬಾಯಿ ಬಾಯಲ್ಲಿ ಅದು ನಿನ್ನ ಬೊಂಬಾಯಿ ಕಾಣ್ತೈತಿ ಅದ. ನಮ್ಮ ಮಾವನ ಮನೆ ಐತಿ, ಬಂದ ನಿನಗ್ಯಾಕ ಅಟ್ಟ ಕೇಳ್ಬೇಕಾಗೈತಿ? ನಡಿ ಹೋಗಿ ನಾನ ನೀರ್ ಕುಡಿತೀನಿ.
ನನಗ ನಡಿಯತೇನೋ ಇವನ ನನ್ನ ಮನೆಗೆ ಬಂದ ಆ ನಿಮ್ಮ ಅವನ ಹೇತದನ್ನೇ.
ಇರ್ವಾಲೆ ಯಾಕೆವ, ಬಾಯಿ ಮುಚ್ಕೊಂಡ್ ಸುಮ್ ಕುಂಡ್ರ. ಬಂದವ್ರಿಗೆಲ್ಲ ಹಿಂಗ ಖಾ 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 ಅಂತ ಮಾಡ್ಕೊತ ಕೂತಿ ಎಲ್ಲರಿ. ಏನ ಯವ್ವ, ಏನ್ ಮಾತಾಡ್ತಿ, ಬಾಯ್ ಏನದ?
ಸುಮ್ ಹೋಗಪ್ಪ, ಅಟ್ಟ ತಲಿ ಕೆಡ್ಸ್ಬೇಡ. ಮತ್ ನಾನು ತಲಿ ಕೆಡ್ತಂದ್ರ BP ಏರ್ತಂದ್ರ ಬಡದ್ ನಡಾನ ಮುರಿತನ ಮತ್ ನಾ.
ತಂಗಿ, ನನಗೂ BPನೂ ಐತಿ, ಶುಗರ್ನು ಐತಿ, ಎಲ್ಲ ಐತಿ.
ಏ ಹೋಗ್ಬಾ, ಒಳಗ್ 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 ಹೋಗ್ಬೇಡಿ, ಹೋಗ್ಬಾ.
ಎಲ್ಲಿ ಹೋಗಬಾ?
ಹೆಂಗ ಬಂದಿ ಹಂಗ ನಾಯಿಗತೆ ಹೋಗ್ಬಾ ನಿನ್ ಮನೆಗೆ ನೀ.
ಯಾಕ ಯವ್ವ ಹೋಗ, ನಾನೇನ್ ನಾಯಿ ಮಾಡಿದೆನ್ನಿ?
ಹಾ ನಾಯಿನ ನೀ.
ಹಾ ಈಗ ಹೋಗ, ನಾ ಯಾಕೆ ಹೋಗ್ಲಿ?
ಹಾ ಹೋಗ್ಬಾ ಸುಮ್ ಸರ. ಒಳಗ್ ಒಳಗ್ ಎದಕ್ ಹೊಂಟಿವ? ಒಳಗ್ ಏನತ್ ನಿಂದ?
ನಾನ ಒಳಗ್ ಹೋಗ್ಕೊಂಡು ಏನ್ ಮಾಡ್ತಿ ಬಾ.
ಮೂರು ಬಿಟ್ಟು ನಿಂತೈತಿ ನೋಡಿ ಅದು ಗಂಡಸು. ಹೇತಿ ಸೆರಗಾಡ್ಕೊಂಡ್ ಓಡಿ ಬಂದೈತಿ, ಮತ್ ನನಗ ಬಾಯಿಗೆ ಬಂದಂಗ ಮಾತಾಡ್ತೈತಿ. ಕಸಬರಿಗೆ ಹಾಳೆ ಕಸಬರಿಗೆ.
ಐತಿ. ವಹಿನಿ ಏನ್ ಮಾಡ್ಯಾಳು, ಏನ್ ತಿನ್ನಾಕಿಟ್ಟಾಳ ನೋಡು. ಬಿಸಿದ್ ಮಾಡ್ಕೊಡಂದ್ರ ಬೈತಾಳ. ಇದ್ನ ನೋಡು, ಕೆಟ್ಟ ಅನ್ಸೈತಿ ಇದು. ಸಾಂಬಾರು ಐತಿ.
ಸುನೀತಾ, ಸುನೀತಾ,
ಅಕ್ಕ,
ನನ್ನ ಹಾಟ್ಯನ್ ಮಗ ಬರ್ಲಿ ಅವ ಬಾಳ್ ಬಡ್ದಾಯವ್ ನೀನ್. ಗಪ್ಪ ಅಳಿಬ್ಯಾಡ ಗಪ್ಪ, ನೀ ಬರ್ಲಿ ಅವ್ನ ಬಾಯ ನನ್ ಚಪ್ಪಲಿ ತುರುಕ್ಲಿ. ನೀ ಬಡಿವಂತದ್ ಏನ್ ತಪ್ಪ ಮಾಡಿದಿ? ಆ
ನಾ ಏನು ಮಾಡಿಲ್ಲಕ್ಕ,
ಅಳಿಬ್ಯಾಡ ಗಪ್ಪ ನೀ. ಅಣ್ಣಾಗ ಹೇಳಿದಿಲ್ಲ ಅವನ ನೋಡಿರಿ ಕಾಲಕ್ಕೆ ಕಟ್ಟಿ ತೂಗ್ ಹಾಕಿ ಕಟ್ಟಿದ್ರೆ ಹೆಂಗ ಬರ್ಕೊಲ್ಲೆ ಯವ್ವ.
ಹೇಳೇನಿ.
ನನ್ಗ ಹೊಟ್ಟ ಖಾರ ಕಲಿಸ್ದಂಗಾತ ಯವ್ವ. ನೀ ಜಗಳಾಡಿ ಬಂದಾಳ ನಾನು. ಗಪ್ಪ ಅಳಿಬ್ಯಾಡ ಗಪ್ಪ ನೀ. ಅಣ್ಣ ಅದಾನು ಬರ್ಲಿ ಅವ ಎಂದ್ ಬರ್ತಾನ. ನಾನು ಅವ್ ಬಂದ್ ಈಗ ನನ್ ಹೇತಿನ ಬಡ್ದು ತಪ್ಪಾಗೈತ ನಮ್ಮ ಅಣ್ಣನ ಕಾಲ್ ಹಿಡ್ದಾಗ ಜಾಗ ಬಿಡ್ತಾನ. ಅನ್ಕತಕ ಹೋಗಂಗಿಲ್ಲ ನನ್ ಗಂಡನ ಮನಿಗ್ ನಾ. ಗಪ್ಪ ಅಳಿಬ್ಯಾಡ.
ತಂಗಿ, ಅಲ್ಲಿ ಏನಾರೇ ಮಾಡಿದ್ದೇನ?
ಏನು ಇಲ್ರಿ ಮಾಮ, ನಾ ಏನು ಅಂತ ತಪ್ಪ ಮಾಡಿಲ್ರಿ.
ಅಲ್ವಾ, ಏನು ಮಾಡ್ಲಾರ್ದ ಗಂಡುಗಳು ಯಾಕೆ ಬಡಿತಾರು? ಏನಾರೇ ತಪ್ಪು ಮಾಡಿದಾಗ ಅಂತದ್ ಏನಾರೇ ಹುಳುಕ್ ಕಂಡಾಗನ ಯಾಡ್ ಬಡಿತಾರ.
ಮಾಮಾರ, ಕೆಲ್ಸಕ್ ಹೋಕನು ಮನಿಗ್ ಬರ್ತೇನ್ರಿ, ದುಡ್ದದು ಪಗಾರ್ ಕೊಡತ ಬಡಿತಾನ್ರಿ. ನಾ ಏನು ತಪ್ಪ ಮಾಡಿಲ್ರಿ ಮಾಮ.
ಅಲ್ವಾ, ಕಸಕ್ ಹೋಕ್ಕನಂತ ಹೇಳ್ಕಿರಿಂದ ಹೇಳ್ತಿ, ಮತ್ತ ಅಲ್ಲಿ ಎಲ್ಲಿ ಕಸಕ್ ಹೋದಲ್ಲಿ ಗೌಡನ್ ಕೂಡ ಅದು ಎಲ್ಲಿ ಅದಿ ಅನ್ನ?
ಮಾಮ ಏನ್ ಮಾತಾಡ್ತೀನಿ?
ಬಾಯಾಗ ಗೂಟ ಬಡ್ಕ ಒಂದಿಟ. ನಮ್ಮ ತಂಗಿ ಹಸಿ ತಪ್ಪಲ್ ಮೇಲೆ ಕಾಲ್ ಇಡಂಗಿಲ್ಲ. ಬಾವ ಕುಡ್ ಕುಡ್ ಬಂದ್ ಬಡಿತಾನತ್ತ. ಏನ್ ಕಬ್ರ ಗೆಟ್ಟದೇವ್ ನಿನ್ನ ಮಾರಿ ಮಣ್ಣಾಗ ಅಡಗಲಿ. ಎಂತ ಹುಡುಗಿಗೆ ಎಂತದ್ ಇಡಾಕತ್ತೇವಿ ನಿಮಿತ್ತಿ.
ನೋಡಾಕ ಚಂದ ಅದಿ, ಯಾಕಂದ್ರ ಹಂಗ ಏನಾರ ಗದ್ಲಾ ಮಾಡಿರ್ಬೇಕಂತ ಹೇಳ್ಕಿರಿಂದ ನನಗ ಅನ್ಸಾಕತ್ತೈತಿ. ಅದಕ್ಕಾಗಿ ಕೇಳಿ ಕೇಳಿ ತಪ್ಪನ. ಏ ನೀ ಏನ ತಂಗಿಗಣತೆ ನಿನಗೊಳೆ ಜುಮ್ ಅಂದ್ ಜುನ್ಕಾ ಬೇಡಿದಂಗ ಆತ್ಲ.
ಚಂದ ಚಾಯ್ ಇದ್ದಾರಟ್ ಮಾಡ್ತಾರನ. ನಮ್ಮ ಅಣ್ಣ ನಾವ ಈಟಿರ್ತಾನ, ನಮ್ಮ ಅವ್ವ ನಮ್ಮ ಅಪ್ಪ ಸತ್ ಹೋಗ್ಯಾರ. ಆ ಬುದ್ಧಿ ನಮ್ಮ ಅಣ್ಣ ನಮಗ್ ಕಲ್ಸಿಲ್ಲ. ನಿನಗ ಅದ ನಮ್ಮ ಮಾತ ನಮ್ಮ ಅಣ್ಣಗ್ ಸುದ್ದಿ ಐತೆ ಅಂದ್ರ ಅವ್ನ ಬಿಟ್ಟು ನಿನ್ನ ಸೀಳ್ತಾನ ಅಡ್ಡ.
ಇದ್ದಕ್ಕಿದ್ದಂಗ ಹೇಳ್ರ ಎದ್ದ ಬಂದ್ ಎದಿಗ್ ಒದ್ರ. ಅದಕ್ಕ ಏನಾರ ಒಳಗ್ ಹುಳುಕ್ ಇರ್ಬೇಕು, ಅದಕ್ಕಾಗಿ ಬಡದ್ ಕಳಿಸ್ಯಾನಿಕಿನ. ನನಗ್ ತಿಳಿಯಾಕತ್ತೈತಿ, ನೀ ಏನ್ ಹೇಳತೈತಿ ಸುಮ್ ಕೊಡ್ರಿ.
ಮಾಮ ನೀವ ದೊಡ್ಡವರಾಗಿ ಹಿಂಗ್ ಮಾತಾಡಿದ್ರಿ ಹೆಂಗ?
ಏನ್ವಾ ಅಕ್ಕ ತಂಗ್ಯಾರ ಇಬ್ರು ಒಳ್ಳೆ ಕಟ್ಟಿಗೆ ಕೂತಾರ್ಲೆ ಪಾಜಿಲ್ ಮಾಡ್ಕೋತ, ಇವ ಕಾಕಾ ಕೂತಾನ. ಏನೇನ್ ಪಾಜಿಲ್ ಮಾಡ್ರಿ ಪಾಜಿಲ್ ಕಟ್ಟಿ ಕೂತ.
ಇದು ಪಾಜಿಲ್ ಕಾಟಿ ಅಲ್ಲೇವ, ನಾವ ಪಾಜಿಲ್ಗಾರ ಕೂತಂಗ ಆಗೇತಿ ನಿನಗ ಲೆಕ್ಕಲೆ. ನಾ ಪಾಜಿಲ್ ಮಾಡಾಕತ್ತಿಲ್ವ, ಸುಮ್ ಕೊಟ್ ಮಾತಾಡ್ಕೋತ ಕೂತೀವ್.
ಅಲ್ವಾ ಇಬ್ರು ಅಕ್ಕ ತಂಗ್ಯಾರ ಒಳ್ಳೆ ಶಿಸ್ತ ಕಟ್ಟಿ ಹಿಡಿದು ಕೂತಾರಿ. ಒಂದ್ ರೊಟ್ಟಿ ಇಲ್ಲ, ಒಣಗಿ ಇಲ್ಲ, ಉಗ್ಯಾನ್ ಇಲ್ಲ, ಬಾಂಡೆ ಇಲ್ಲ, ಹಿಂಗ್ ಕೂತ್ರ ಹೆಂಗಾಗುದ ಹೇಳ್ರಿ, ಮಾಡ್ಯಾಡ್ರಿ ತಗದ.
ವೈನಿ, ನಾವ್ ಬಾಂಡೆ ಕಸ ರೊಟ್ಟಿ ಒಣಗಿ ಮಾಡಿ ಹಾಕಾಕ್ ಬಂದಿಲ್ಲ ನಿನಗ. ನಮ್ಮ ತಂಗಿಗೆ ಹೊತ್ತ ಎಳೆ ಬಂದತ್ತ ನೋಡಿ ಹೋಗ್ಬೇಕತ್ ಬಂದದೀವ.
ಯವ್ವ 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 ಬವ್ವಾರ ಬಸ್ನಿಂಗೇರಿ, ಏನ್ ಮುಗುಲ್ ಹರಿದ್ ನೆಲಕ್ ಬಿದ್ದಂಗ ಆಗೇತಿ. ಏನ್ ಗಂಡ ಹೆಂಡತಿ ಜಗಳಾಡಂಗ ಇಲ್ಲನ? ಏನ್ ತಗದದಿ ಚಕಲ್ ಕುತ್ಕೊಂಡ ಮಾಡಿ ನಾಟ ಕಾಮಗ ತಿಂದು ಹೋಗ್ಬೇಕತ್ತಾಳ. ಹೇಳು ನೀ ಸುಮ್ ಸರಳ ರೊಟ್ಟಿ ಅಡಿಗೆ ಮಾಡು, ಆಕಿ ಬಾಂಡೆ ಉಗ್ಯಾನ ಮಾಡ್ತಾಳ. ಹೇಳ್ರಿ.
ತಂಗಿ ನಾ ರೊಟ್ಟಿ ಒಣಗಿ ಮಾಡ್ತೇನ, ನೀ ಬಾಂಡೆ ಕಸ ಒಗ್ಯಾನ ಮಾಡಕ್ಕೆ ಬಾ.
ಅಕ್ಕ, ನಡಿ ಅಕ್ಕ.
ರೊಟ್ಟಿ ಒಣಗಿ ಮಾಡುನು, ಅನ್ನ ಬರೋಣ, ಅಣ್ಣನ್ ಕರ್ಕೊಂಡ್ ಊಟ ಮಾಡ್ನು.
ಏನ್ಪಾ ಕಾಕ ಹಿಂಗ ದಿಂಗ ಬಡದ್ ಕೂತಿ, ನಿನಗ ಬೇರೆ ಹೇಳ್ಬೇಕನ?
ತಂಗಿ, ನೀ ಏನ್ ಹೇಳ್ಬೇಕತ್ತಿಲ್ಲ ನನಗದು ಗೊತ್ತಾಗೈತಿ. ಅದಕ್ಕಾಗಿ ನಾವು ಪುಕ್ಸೆಟ್ಟಿ ಕೂಳ್ತಿನವ್ರಲ್ಲೇವ. ನೀ ಏನ್ ದಗದ ಹೇಳೋದೇನ್ ಹೆಣ್ಕಾಸದು ಮಾಡಂದ್ರ ಮಾಡ್ತನ. ಪುಕ್ಸೆಟ್ಟಿ ಯಾಕೆ ಬೇಕಾಗೈತಿವ? ನೀ ಹೇಳುಕಿತ ದನದ ಹೆಣ್ಕಾಸ ಮೇವ ನೀರ ಎಲ್ಲ ಮಾಡ್ತನ ಆತಿಲ್ಲ. ಹಾ ಇಲ್ಲ, ನೀ ಹೇಳ್ಬಾರ್ದತ್ ನಾ ಹೇಳಿ ಮತ್ತೆ ತಪ್ಪು ತಿಳ್ಕೊಬೇಡ.
ಕಾಕ ನಾ ಏನ್ ತಪ್ಪ ತಿಳ್ಕೋದಿಲ್ಲಪ್ಪ, ಅದ್ನೇನ ಮನ್ಸಿಗೆ ಹಚ್ಕೋಬೇಡ. ಅಲ್ಲಿ ದನದ ಕಾಲಾಗ ಹೋಗಿ ದಿಂಗ ಬಡದ್ ನಿಂತಂದ್ರ ಜಾಡ್ಸ್ ಒದಿತೈತಿ ಅದ.
ಆಕಳು ಒದಿತೈತಿವ.
ಕಸಬ. ಹ್ಮ್, ಆಕಳ ಒದಿತೈತಿ ಕಾಕ. ಇಲ್ಲೇ ಐತಿ ದನ ಸಡ್ಡ ಬುಟ್ಟಿ ಕಸಬರ್ಗಿನು ಅಲ್ಲೇ ಐತಿ. ಹೆಡ್ಕಾಸ್ ಮಾಡಿ ತಿಪ್ಪಿಗೋ ಚೆಲ್ಲಿ ಬಾ.
ಹೌದವ್ವ, ಅಲ್ಲಿ ಬಹುಶಃ ಆಕಳು ಒದಿತೈತಿ. ನಾ ಇಲ್ಲೇ ನಿಂತ್ನಿ ಅಂದ್ರ ನೀ ಒದಿ ಹಂಗ ಕಾಣ್ತೀನಿ ನನಗೆ. ಅದಕ್ಕಾಗಿ ಬ್ಯಾಡ ಯವ್ವ, ಹೋಗಿ ಹೆಣ್ಕಾಸು ಮಾಡ್ತೀನಿ.
ಇಲ್ಲಪ್ಪ, ವಯಸ್ಸಿನಾಗ ಎಷ್ಟಾದ್ರು ದೊಡ್ಡ ದೊಡ್ಡಾರ್ಗಿ ಕಿಮ್ಮತ್ ಕೊಡ್ಬೇಕ, ಹೋಗ.
ಹೌದಲ್ವ, ಮಣಗಡದಿವ ಹೆಣ್ಮಗಳು.
ಎಲ್ಲಾರು ಕೂಳ್ಗಿ ಮೂಲಾಗಾರ ಬಂತು ಪುಗ್ಸೆಟ್ಟಿ ಊಟ ಸಿಗ್ತೈತೆ ನಾಟ್ಲೆ ಏನಾರ ಏನಾರ ನ್ಯಾವ ಮಾಡ್ಕೊಂಡ್ ಬಂದ್ ಬಂದ್ ಕುಂದಿರ್ತಾರ. ಈಗ ಎಂತಾರ ಬುದ್ಧಿ ಬರ್ತೈತೆ ಅಂತ ನೀವು ಎಲ್ಲಾಕು ಸಾಕಾಗೈತಿ ನನಗನಕ.
ಅಣ್ಣ, ಸುನಿತಾ ನಾ ಒಂದ್ 4 ದಿನ ಕರ್ಕೊಂಡ್ ಹೋಗ್ಕೊನು ಕಳ್ಸು.
ಬೇಡವಾ, ಮೊದಲ ಜಗಳಾಡಿ ಬಂದಕ್ಕೆ ಈಗ ತವ್ರ ಮನ್ಯಾಗ ಇರ್ಲಾರ್ದ ಅವ್ರ ಅಕ್ಕನ ಮನಿಗ್ ಹೋಗ್ಯಾಳತ್ತ. ಆಕಿ ಗಂಡ ಮತ್ ಹಿರಿಯಾರ ಕರ್ಕೊಂಡು ನ್ಯಾಯ ಮಾಡಾಕ ಬರ್ತಾನು. ಹೆಂಗೋ ಬಂದಾಳು, ಅವ್ನ್ ಬರ್ತಕ ಇದ ಮನ್ಯಾಗ ಇರ್ಲಿ ಆಕಿ.
ಇಬ್ರು ಅಕ್ಕ ತಂಗಿಯಾರು ಜೋಡಾಗಿರ್ತಾರು, ನನಗೂ ಒಂದಿಟ್ಟು ಪಾಡಾಕೈತಿ. ಇರ್ಲಿ ಹೇಳ, ಎರಡ್ ನಾಲ್ಕು ದಿವ್ಸ ಒಯ್ತೀವಿ.
ಯಾರ ಮುಂದೆ ಏನ್ ಮಾತಾಡ್ಬೇಕು ಅನ್ನೋದು ಗೊತ್ತಾಗಂಗಿಲ್ಲ, ಸುಮ್ಮನೆ.
ಬರೇ ಸುಮ್ಮ ಇರತ್ತಿಲ್ಲ ಬರೀ ನನಗೆ ಏನಾರೇ ಮಾಡ್ಕೋರಿ.
ಏ ಪೌಣ್ಯ, ನೀವು ಆಕಿ ಮ್ಯಾಲ ಪ್ರೀತಿಯಿಂದ ಬಾತ್ ಕರಿದು ಸ್ವಾಭಾವಿಕ, ನಾ ಏನ್ ಬ್ಯಾಡ ಅನ್ನಂಗಿಲ್ಲ.
ಆ.
ನೋಡ, ಒಂದ್ ಮಾತು ಆಕಿನೂ ಕೇಳುನು, ಜಾಗ ಬದಲಾದ್ರ ಮನಸ್ಸ ಪರಕಾಕತಿ. ಒಂದ್ ತರಾನ ಹುಚ್ಚಿ ತರಾನ ಮಾಡಕತ್ತಾಳ ಆಕಿ. ಸರಿಯಾಗಿ ಊಟ ಮಾಡುವಳು, ಕಣ್ಣಿಗೆ ನಿದ್ದಿಲ್ಲ, ಗಳ ಗಳ ಅಳ್ಕೋತ ಕೂತಾಳು. ನೋಡು, ಜಾಗರೇ ಬದಲಾದ್ರ ಸುಮ್ಮನಿರ್ತಾಳನ.
ಹ್ಞೂ.
ತಂಗಿ ಸುನಿತಾ, ಬಾರವ ಇಲ್ಲಿ.
ಹೇಳೇನು?
ನಿಮ್ಮ ಅಕ್ಕ ಒಂದ್ 4 ದಿವ್ಸ ನಿನಗ ಊರಿಗೆ ಬಾ ಅನ್ನಕತ್ತಾಳ, ನಿನ್ನ ಮರ್ಜಿ ಹೆಂಗೈತಿವ?
ಅಣ್ಣ, ನನ್ನ ಸಲುವಾಗಿ ವೈನಿ ನೀನು ಜಗಳಾಡೋದು ಬೇಡ. ನಾ 4 ದಿವ್ಸ ಅಕ್ಕನೂರಿಗೆ ಹೋಗ್ತಾನೆ.
ನೋಡುವ, ನಾವಿಬ್ರು ಜಗಳಾಡ್ತೀವತ್ತ ನಿಮ್ ಮನಿ ಬಿಟ್ಟು ಹೋಗೋದು ಸರಿಯಲ್ಲ, ತಿಳ್ಕೊ ಇದನ್ನ. ಮತ್ತ ನಿನ್ನ ಗಂಡ ಜಗಳಕ್ಕೆ ಮುಬದ್ಲಕೈತಿ, ನಿಂದ ಹೋಗು ಮನಸ್ಸಿದ್ರ ಹೋಗ, ನಮ್ಮ ಸಂಬಂಧ ಹೋಗ್ಬೇಡ. ಯಾಕಂದ್ರ ನಮ್ಮ ಮನ್ಯಾಗ ದಿವ್ಸ ಇದ್ದಿದ್ದೇ ಇದ, ದಿವ್ಸ ಹಂಗೆ ಇರುದ, ಅದ್ರ ಬದಲ್ ತಲೆ ಕೆಡಿಸ್ಕೋಬೇಡ ನೀ.
ಇಲ್ಲಣ್ಣ, ನನಗೂ ಹೋಗೋ ಮರ್ಜಿ ಐತಿ, ಅಕ್ಕನೂರಿಗೆ 4 ದಿವ್ಸ ಹೋಗ್ಕೊಂಡ್ ನಾನು.
ನೋಡುವ, 4 ದಿವಸ ಏನಿಲ್ಲ, 2 ದಿವಸ ಹೋಗುದು ಬರುದು. ನಿಮ್ಮ ವೈನಿ ಸಂಬಂಧ ತಲೆ ಕೆಡಿಸ್ಕೋಬೇಡ. ಅದ್ರ ಗುಣ ಗೊತ್ತೈತ್ಲ, ಕಾಗಿಗೀತಿ ಯಾವತ್ತು ಮನ್ಯಾಗ ಕಾವ್ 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 ಬಾಯಿಲೆ ಒಟ್ಟಾಡ್ಸ್ತೈತಿ, ಮನಸ್ಸಿನ್ಯಾಗ ಬಾಳ ಸ್ವಚ್ಛದಾಳ ಆಕಿ. ಏನ್ ಹೇಳಿ ಆಕಿ ಬೇಯ್ದ ಯಾರಿಗಿ? ನಿಮ್ಮನ್ನ ಸ್ವತಃ ಮಾಡಿ ಬೈತಾಳ. ಯಾಕ ಹೆಣ್ಣು ಮಕ್ಕಳು ಎಲ್ಲಿದ್ರ ಚಂದ ಅನ್ನೋದು ಆಕಿ ಗೊತ್ತೈತಿ. ಅದಕ್ಕಾಗಿ ನಿಮ್ಮ ಮೇಲಿನ ಪ್ರೀತಿಗಾಗಿ ಬೈತಾಳ ಹೊರತು ದೇಶಕ್ಕಾಗಿ ಇಲ್ಲ. ಏ ಪೌಣ್ಯ,
ಆ.
ನೀ ಅಲ್ಲಿ ಮಂಗ್ಯಾನಗಿತ್ತೆ ಏನಾರ ಅನ್ಕೋತ ಕುಂಡ್ರಾಕ್ ಹೋಗ್ಬೇಡ.
ಮಮ್ಮ, ನಾ ಯಾಕೆ ಆಕಿಗೆ ಹೆಂಗ ಅನ್ನಕ್ ಹೋಗ್ಲಿ? ನನಗೂ ಬಂದ್ರ ಪಾಡಾಕತ್ತೇಳ, 4 ದಿವ್ಸ ಕಳ್ಸಿ ಕೊಡ್ರಿ.
ಏನ್ ಅನ್ನಕ್ತಿದ್ದಿ?
ಏ ಏನಿಲ್ಲಮ್ಮ, 4 ದಿವ್ಸ ಬರ್ಲಿ ಹೇಳ, ಚಂದಾಗಿ ನೋಡ್ಕೋತೀವಿ ಅಂತ ಹೇಳಿನ.
ನಡ್ರಿ, ಹಂಗಾದ್ರ ಬಸ್ಸಿಗೆ ಟೈಮ್ ಆಕತಿ. ಹಾ.
ಹೋಗೇ ಬಿಡ್ನು ನಂಗಾದ್ರ ಮಮ್ಮ. ಹ್ಞೂ, ಟೈಮ್ ಆಕೈತಿ ನಮ್ಮದು, ಅಲ್ಲಿ ಮನ್ಯಾಗ ದಗದ ಬಾಳ ಐತಿ. ಏ ಬಾರ, ಹೋಗುನು ಬಾ.
ಅಣ್ಣ, ಹೋಗಿ ಬರ್ತೀವಿ.
ಹಾ.
ಅಯ್ಯ, ಎಲ್ಲಿ ಹೊಂಟಾರ್ರಿ ಇವ್ರು ಎಲ್ಲಾರು?
ಎಲ್ಲವ ಸುಂಟಾರ ಕರ್ಕೊಂಡ್ ಹೋಗ್ಕಳತ್ತ ಒಂದ್ 4 ದಿವಸ.
ಯಾಕೆ ಎಲ್ಲ ಯವ್ವ ಸುಲ್ತಾನ ಕರ್ಕೊಂಡ್ ಹೊಂಟಿ? ಇರ್ಬೇಕ್ರ ಇನ್ನೊಂದ್ 4 ದಿವ್ಸ.
ಬೇಡ ವೈನಿ, ಒಂದ್ ಎರಡ್ ದಿನ ಹೋಗಿ ಮತ್ ಕಳಿಸ್ತಾನ, ಕರ್ಕೊಂಡ್ ಹೋಗಿ ಹೋಗಿ.
ಅವ್ವ ತಂಗಿ, ಸಿಟ್ಟಾಕಿ ಹೊಂಟೆ ನನ್ ಮ್ಯಾಲ.
ಇಲ್ಲ ವೈನಿ, ಹಂಗೇನಿಲ್ಲ. ಅಕ್ಕನ ಮನ್ಯಾಗ ಒಂದ್ 4 ದಿವ್ಸ ಇದ್ದ ಬರ್ತೇನೆ.
2 ದಿವ್ಸ ನಿಂತ್ರ ಮತ್ ಬಾ.
ಆಯ್ತು ವೈನಿ.
ಕಾಕ ಹೋಗಿ ಯಾಕಾಕ?
ಹೋಕ್ಕನವ ನೋಡಿಲ್ಲ ನಾ ಇನ್ನೊಮ್ಮೆ ಬರ್ಗುಡ್ದ ಒಂದ್ 4 ದನ ಹೆಚ್ಚಾಟಿ ತಂದ್ ಕಟ್ಟ.
ಅಯ್ಯೋ ಬಿಡಯಪ್ಪ, ಅದ್ನ ಸಿಟ್ಟು ತಿಳ್ಕೊಂಡೆ ನೀ ಹಂಗೇನ್ ತಿಳ್ಕೊಬೇಡ.
ಏವ ಸಿಟ್ಟ ಯಾಕೆ ತಿಳ್ಕೊಳ್ದು? ಯಾಕಂದ್ರ ಪವನ್ಯಾರ ನಾವು ಒಟ್ಟು
ಪಾವನ್ಯಾರ ಅಲ್ಲ, ನಾನು ನಿನ್ನ ಮಗಳ ಅಂತ ತಿಳ್ಕೊ, ಮಗಳ ಮನಿ ಅಂತ ತಿಳ್ಕೊ.
ಮಗಳ ಅವ ಮತ್ತೇನ ಮಾವಗ ಮತ್ತ ಮಗಳನ್ನ ಕೊಟ್ಟೈತಾರ ಹಂಗೂ ಗೊತ್ತಿಲ್ಲನ.
ಹಾ, ಪಾವನ್ಯಾರ ಅಂತ ಮಾತಾಡ್ಬೇಡ.
ಮತ್ತ
ಮಾತ್ ಸಾಕ, ಅಪ್ಪ ಮಕ್ಕಳದು ಬಸ್ಸಿನ ಟೈಮ್ ಆಕತಿ, ಹೋಗ್ಬೇಕ ಅವ್ರ.
ಬರ್ತೇವಳ ತಂಗಿ ಬರ್ತೇವಳ.
ತಾತ ಹೆಂಗ್?
ಏಯ್ ಎಲ್ಲ ಯವ್ವ ನಿಂದ್ರ ಇಲ್ಲಿ. ಅಲ್ಲ, ಬರಾಗ ಬರ್ಗೈಲೆ ಬಂದದಿ, ಸತ್ತಾರ ಮನಿಗ್ ಬಂದಾರ್ಗತೆ. ಮತ್ ಈಗ ಯಾಕ ಕೈ ಚೀಲ ತಗೊಂಡ್ ಹೊಂಟಿ? ತಾ ಕೈ ಚೀಲ, ಹಂಗ ಹೋಗ್ರಿ. ಕೈ ಚೀಲ ತಗೊಂಡ್ ಹೊಂಟಾರ.
ಏ ನಾನ ಕೊಟ್ಟೆ
ಏನ್ ಕೊಡ್ತೀರಿ? ಏನ್ ಚೀಲ ಯಾಕ?
ಚೀಲ ನಾನ ಕೊಟ್ಟನಿ.
ಅಲ್ಲೇ ಪೇಟ್ಯಾಗ ತಗೊಂಡ್ ಹೋಗಾರ ಚೀಲ ಬೇಕಾದ್ರ.
ಕಬ್ರಿಗೇಡಿ ಇಬ್ಬರಿಗೆ ಒಂದೊಂದ್ ಸೀರೆ ಕೊಟ್ಟನ್ಲಿ ಅದ್ರಾಗ.
ಹಾ, ಇರ್ಲೆ, ಮತ್ ಬಂದಾಗ ಉಟ್ಕೊಂಡ್ ಹೋಗಾರ.
ನಿನ್ನ ಹೆಣ್ಣು ಮಕ್ಕಳು ಮನಿಗ್ ಬಂದ್ ಹಂಗ ಹೋಗಬಾರ್ದ, ಕೊಡ.
ಇರಲ್ಲ
ಏನ ತಿತ್ತಿ ಮತ್ತಿಗ್ ಬಂದಾರನ? ಜಗಳಾಡಿ ಜಗಳಾಡಿ ಬಂದಾರ, ಹಂಗ ಹೋಗ್ಲಿ.
ಏಪ್ಪ ನೀವು ಏನ್ ಜಗಳಾಡಕ್ ಹೋಗ್ಬೇಡ್ರಿ, ನಮ್ಗೇನ್ ಸೀರೆ ಹರ್ಕೊಂಡ್ ಕೇರಿ ನಾನ್ ಹ್ಯಾಂಡ್ರದು ಇಲ್ಲೇನು ಬಂದಿಲ್ಲ, ನಾವ್ ಕೊಡಿಸ್ತೀವಿ ಸೀರೆ, ನಿಮ್ ಸೀರೆ ನಿಮ್ಮಲ್ಲಿ ಇಟ್ಕೋರಿ. ಏ ನಡೆ ಹೋಗುನು ಬಾ.
ಬೇಕಾಗಿತ್ತ ನಿದ ಅಂದ ಅನಸ್ಕೋದು.
ಅಲ್ರಿ, ಈಗೇನ್ ತಿಥಿ ಐತೋ ಏನ್ ಹಬ್ಬ ಐತೋ ಏನೈತಿ ಸೀರೆ ಉಡಿಸಿ ಕಳ್ಸಾಕ? ಅವ್ರ ಜಗಳಾಡಿ ಬಂದಾರ. ಇನ್ನೊಮ್ಮಿಗ್ ಬರ್ಲಿ, ಹಬ್ಬರ ಹುಣ್ಣಿಮೆಗಾರ ಬಂದ್ರಂದ್ರ ಸೀರೆ ಉಡಿಸಿ ಕಳ್ಸುನಾಗ ಬರ್ರಿ.
ಯಾವಾಗ ಹಂಗ ಮಾಡ್ತಾಳ. ಹಬ್ಬಕ್ ಬಂದ್ರ ಪಂಚಮ್ಯಾಗ ಕೊಟ್ಟನೈತಿ, ಪಂಚಮ್ಯಾಗ ಕೊಟ್ರ ಹಬ್ಬಕ್ ಕೊಟ್ಟನೈತಿ. ಒಟ್ಟ ಸೀರಿ ಕೊಡೋದು ಬತ್ತಂದ್ರ ಮನ್ಯಾಗ ಜಗಳ ಹತ್ತೈತಿ.
ಅಲ್ರಿ,
ಹಿಂದಿನ ಜನ್ಮದಾಗ ಅರಿಬಿ ಅದು ಕಂಡದಿದೆ ಆಂಬಲ್ಲಿ.
ಅವ್ರ ಗಂಡಗಳ ಮನ್ಯಾಗ ತಗೋತಾರ ಬೇಕಾದ್ರ. ಎಲ್ಲಾ ಸಾಕಾಗೈತಿ. ನಮ್ ಬಾಳೆನ ಗಪ್ಪಿಟಿ, ನಮ್ ಬಾಳೆನ ಒಟ್ಟ ಅಕ್ಕ ತಂಗಿಯರಿಗೆ ಆಗೈತಿ. ನಿನ್ ಸಲುವಾಗಿ ಸಾಕಾಗೈತಿ, ಹೇಳುದು ಸಾಕಾಗೈತಿ ನನಗ.
ನೀವಂದ ಪರ್ವತಿಗೇಡಿಗಳು ಮನ್ಯಾಗ ಹುಟ್ಟಿದೆ, ಹೋಗಾಗು ಸುಟ್ಟಗೈ ಹೊಕ್ಕಿ ಬರಾ ಸುಟ್ಟಗೈನ ಬರ್ತಿ, ಅವ್ರಿಗೆ ಹಂಗ ಹೋಗೈತೇನ? ನಡಿ.
ತಗೋ
ಇದನ್ನ ಈ ಕೆಲಸ ಅವಾಗ ಮಾಡ್ಬೇಕಾಗಿತ್ತು.
ಕೊಡೋಗ, ನನಗ್ ಹೆಚ್ಚ ಮಾತಾಡ್ಬೇಡ. ಏನ್ ಓದನಿ ಸುಟ್ಟಗೈ ಸುಟ್ಟಗೈ ಅತ್ತ? ನಾ ಏನ್ ತುಂಬ್ಕೊಂಡ್ ಹೋಗ್ಯಾನ?
ನೀ ತಂದೆ ಇಲ್ಲ, ನಿನಗೆ ತರೋದು ಗೊತ್ತಿಲ್ಲ, ಇಸ್ಗೋದು ಗೊತ್ತಿಲ್ಲ.
ಏನ ತುಂಬ್ಕೊಂಡ್ ಬಂದಾನೆ? ಓದ್ ಕೊಡೋ, ಏನ್ ಮಾಡ್ಕೋತಿ ಮಾಡ್ಕೋ.
ಹಾ,
ಎಲ್ಲಾ ಮನ್ಯಾಗ ಬಳದು ಕಟ್ಟಿ ಕೊಟ್ಟು ಬಾ ಅವ್ರಿಗೆ.
ಈಗ ತಗೊಂಡ್ ಹೊಂಟಿದ್ರ ಅವ್ರು ಕಸ್ಕೊಂಡ್ ಕೂತದಿ, ತಗೊಂಡ್ ಹೋಗ.
ಮತ್ತು ಹೇಳತೇನೆ, ನಿನ್ನ ಬಾಳೆನ ಅಕ್ಕ ತಂಗಿಯರಿಗೆ ಆತ.
ಇಟ್ಕೋ ಇದ್ನೊಂದ. ಹ್ಮ್.